ಆಗಲ್ಲ, ತಲೆನೋವು ಆಗ್ತದಲ್ಲ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಚಹಾ ಮಾಡಿದ್ದೇನೆ. ಚಹಾ ಕುಡಿಯಲ್ಲ ನಾನು, ನನಗೆ ಇಷ್ಟ ಆಗಲ್ಲ, ತಲೆನೋವು ಆಗ್ತದಲ್ಲ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಚಹಾ ಮಾಡಿದ್ದೇನೆ. ಅಂದರೆ ಬೇಕಾದರೆ ನಮ್ಮ ಮನೆಯವರಿಗೆ ಸ್ವಲ್ಪ ಅಷ್ಟೇ ಚೂ ಚೂರೇ ಚಹಾ ಕುಡಿಯೋದು. ಪ್ಲಾಸ್ಟಿಕ್ ಅದೆಲ್ಲ ಯೂಸ್ ಮಾಡೋಕ್ಕಿಂತ ಇಂಥದ್ದು ಬಾಳೆ ಎಲೆದು, ಬಾಳೆ ಗಿಡದ್ದು ದಂಡಿಂದ ಹಾಕ್ಕೊಳ್ಳೋದು ಒಳ್ಳೆಯದು.
ಎಣ್ಣೆ ಹಾಕಿ ಕಾವಲಿ ಹಚ್ಚೋಕ್ಕೆ ಬಾಳೆದಂಡು ಒಳ್ಳೆ ಆಗ್ತದೆ.
ಸಿಂಪಲಾಗಿ ಮಾಡ್ಕೊಳ್ಬೋದು ನೋಡಿ, ತುಂಬ ಟೇಸ್ಟ್ ಆಗ್ತದೆ ತಿನ್ನೋಕ್ಕೆ. ದೋಸೆ ಹೀಗೆ ತಿನ್ಬೋದು. Hello, good morning. Dosa ಹೊಯ್ತಾ ಇದ್ದೇನೆ ತಿನ್ನುವ ಅಂತೇಳಿ. ತುಂಬ ಟೇಸ್ಟ್ ಆಗ್ತದೆ, ಹಾಗೆ ತಿನ್ಬೋದು. ಎಲ್ಲ ಕ್ಲೀನ್ ಆಯಿತು ಅಡುಗೆ ಕೋಣೆ ಎಲ್ಲ. ಸೂಪರ್. ಹೆಂಗೆ ಹೋಗ್ತದೆ ಅಂತೆಲ್ಲ ಗೊತ್ತಾಗಲ್ಲ, ಅಷ್ಟು ರುಚಿ ಆಗ್ತದೆ. ಮಸಾಲೆ ಎಲ್ಲ ಮೆಣಸು, ಕೊತ್ತಂಬರಿ, ಜೀರಿಗೆ, ಒಂಚೂರು ಮೆಂತೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಬೆನ್ನು ಹೋಗ್ತದೆ ಅಂದರೆ.
ಆ್ಯನ್ಯುವಲ್ ಡೇಗೆ ಹೋಗಲಿಕ್ಕಿತ್ತು, ಹಾಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ತಿದ್ದೆ. ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗೋದಂದರೆ ಬೇಕೆಲ್ಲ ಟವೆಲೆಲ್ಲ ಹಾಕಿದ್ದೆ. ಮತ್ತು ಬೇಡ ಒಂದು ದಪ್ಪದೊಂದು ಅಂಗಿ ಹಾಕುವ, ಸಾಕ್ಸು ಅದು ಇದೆಲ್ಲ ರೆಡಿ ಮಾಡ್ತಾಯಿದ್ದೆ. ಈಗ ತುಂಬ ಚಳಿ ಎಲ್ಲ, ಆದರೆ ಫಂಕ್ಷನ್ ಮಾತ್ರ ಬೇಗ ಮುಗ್ದಿತ್ತು. ಮನೆಗೆ ಬರಬೇಕಾದ್ರೆ ಸ್ವಲ್ಪ ತಡ ಆಗಿತ್ತು.
ಮದುವೆ ಆದ ಹೊಸದಲ್ಲಿ ತೆಗೆಸಿಕೊಟ್ಟದ್ದು ಹಿಂಗೆ ಹಿಂಗಿತ್ತು.
ಲೈಟಾಗಿ ಮೇಕಪ್ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾರೆ. ಇದೊಂದು ಮೇಕಪ್ ಬಾಕ್ಸ್ ಅಂತ ಇದೊಂದಿತ್ತು.
ಎಲ್ಲ ಹಾಳಾಯ್ತು ಇದರಲ್ಲಿ ಈಗ.
ಇದು ಬಂದು ನಮ್ಮ ಮನೆಯವರು ಮದುವೆ ಆದ ಫಸ್ಟಿಗೆ ತೆಗೆಸಿಕೊಟ್ಟದ್ದು ನನಗೆ. ಆವಾಗ ಎಷ್ಟು ಒಂದೂವರೆ ಸಾವಿರ ಏನೋ ಕೊಟ್ಟಿದ್ರು, ಎಲ್ಲ ಹಾಳಾಗಿದೆ. ಇವತ್ತೇನೋ ಯೂಸ್ ಆಯ್ತದು, ಅದರಿಂದಲೇ ಅವನಿಗೆ ಲೈಟ್ ಹಾಕಿ ಮೇಕ್ ಲೈಟಾಗಿ ಮೇಕಪ್ ಮಾಡಿದ್ದು. ಮತ್ತು ಲಿಪ್ಸ್ಟಿಕ್ ಒಂದಿತ್ತು ನನ್ನ ಹತ್ರ.
ಸಿಂಪಲ್ ಆಗಿ ಮೇಕಪ್ ಮಾಡಿ ಬರ್ಲಿಕ್ಕೆ ಹೇಳಿದ್ದಾರೆ ನೋಡಿ ಮೇಕಪ್.
ನೋಡಿ, ನಮ್ಮ ಬಾಬು ಮಲಗಿದ್ದಾಳೆ. ಹೋಗುವ ತಪಸ್ಯ, ಸ್ಕೂಲ್ ಡೇಗೆ ಹೋಗುವ.
ಮೂರು ಗಂಟೆಗಂತ ಹೇಳಿದರು. ನಮ್ಮ ಮನೆಯವ್ರು ಬರುವಾಗವೇ ತಡ ಆಗಿತ್ತು. ಮೂರುವರೆ ಆಗಬೇಕಾದ್ರೆ ನಾವು ಶಾ ಶಾಲೆಯಲ್ಲಿದ್ವಿ. ಮಕ್ಕಳ ಯಾರೂ ಇರಲಿಲ್ಲ ಕ್ಲಾಸ್ ರೂಮಿಗೆ ಹೋಗಬೇಕಾದ್ರೆ, ಎಲ್ಲ ಟಿಫಿನಿಗೆ ಲಂಚಿಗೆ ಹೋಗಿದ್ರು. ಪಾಪ ನನ್ನ ಮಗ ತಿಂಡಿನೂ ತಿಂದಿರಲಿಲ್ಲ. ನಮ್ಮಿಂದಾಗಿ ಅವನಿಗೆ ತಿಂಡಿ ತಿನ್ನಲಿಕ್ಕಾಗಲಿಲ್ಲ. ಬೇಗನೆ ಶುರುವಾಗಿತ್ತು, ನಾವು ಹೋಗಬೇಕಾದ್ರೆ ಯಕ್ಷಗಾನ ಆಗ್ತಾಯಿತ್ತು.
ಇದು
ಪ್ರೋಗ್ರಾಮ್ ಎಲ್ಲ ನೋಡಿದ್ವಿ, ಹೊಟ್ಟೆ ಹಸಿದಿತ್ತು. ಅಲ್ಲಿ ಯಾವುದು ಅಷ್ಟು ಒಳ್ಳೆ ಇರಲಿಲ್ಲ, ಜನ ಸಹ ತುಂಬ ಇದ್ದರು. ಮತ್ತು ಮೂಡುಬಿದಿರೆಯಲ್ಲಿ ಒಂದು ಹೋಟೆಲಿಗೆ ಹೋದ್ವಿ. ಅಲ್ಲಿ ಚಪಾತಿ, ಸಾರಿ ಚಪಾತಿ ಅಲ್ಲ, ಮಸಾಲೆ ದೋಸೆ ತಿನ್ಕೊಂಡು ಬಂದ್ವಿ. ಬರಬೇಕಾದ್ರೆ ತುಂಬ ಲೇಟ್ ಆಯಿತು. ಒಂದು ಫಂಕ್ಷನ್ ಐದು ಐದೂವರೆ ಮುಗ್ದಿತ್ತು. ನಾವು ಬರಬೇಕಾದ್ರೆ ಹೋಟೆಲಿಗೆ ಹೋದ್ವಿ. ಅಲ್ಲಿಂದ ಸ್ವಲ್ಪ ನನಗೆ ಇದು ಲೈನಿಂಗ್ ಎಲ್ಲ ತೊಗೊಳಕ್ಕಿತ್ತು, ಒಂದು ಮೂರು ಬ್ಲೌಸ್ ಹಾಗೆ ಹೊಲಿಲಿಕ್ಕಿತ್ತು. ಅದಕ್ಕೆ ಸೊ ಅಲ್ಲಿ ಫ್ಯಾನ್ಸಿ ಅಂಗಡಿಗೆ ಹೋದ್ವಿ.
ಹುಷಾರು ನೋಡು, ಅದು ಕುತ್ಕೊಳೋದು ನೋಡಿಯಾ, ಅಲ್ಲಿ ನೋಡಿ.
ಅಲ್ಲೊಂದು ಚೇರ್ ನೋಡಿದ್ಲು, ಅದೇನೋ ಮೇಲ್ಗಡೆ ಹೋಗಿತ್ತಂತೆ. ಸೊ ಚೇರ್ ಒಂದು ತಗೊಂಡ್ವಿ, ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಎಲ್ಲ ತಗೊಂಡು ಮನೆಗೆ ಬಂದು ಪಕ್ಕ ಪಕ್ಕ ಗುಡಿಸಿ ಪೂಜೆ ಮಾಡಿದ್ವಿ, ಭಜನೆ ಮಾಡಿದ್ವಿ, ದೀಪ ಇಟ್ವಿ ದೇವರಿಗೆ. ಹೇಗಿತ್ತು ಇವತ್ತಿನ ಈ ನನ್ನ video? Please like, share, subscribe ಮಾಡಿಕೊಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡುವವರು ಏಯ್ಟಿ ಒನ್ ಪರ್ಸೆಂಟೇಜ್ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿದವರೆಲ್ಲ ಟ್ವೆಂಟಿ ಪರ್ಸೆಂಟ್ ಅಷ್ಟೇ.